ಸೊ ಹೆಸರನ್ನು ನಾವು ಆ ಪ್ರಕೃತಿಗೆ ಅರ್ಥ ಇಲ್ಲ ಅಂತ ಹೇಳಿ ಒಂದು ಈ ಕೋರ್ಸ್ ಹೆಸರು ಏನಿದೆ ಅಲ್ವಾ, ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್. ನೀವು ಯಾವುದೇ ಒಂದು ಟ್ರೀಟ್ಮೆಂಟ್ ಪ್ರೋಟೋ ಒಂದು ಮೆಥಡಾಲಜಿ ತಗೊಂಡ್ರೆ ನಿಮ್ಗೆ ಪ್ರೆಸೆಂಟ್ಲಿ ಒಂದು ಇನ್ನೂರು ಇನ್ನೂರ ಐವತ್ತು ತರ ಮೆಥಡಾಲಜೀಸ್ ಇದೆ ಪ್ರಪಂಚದಲ್ಲಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಕೇಶನ್ಸ್, ಯಾವುದು ಹೆಚ್ಚು ಇಲ್ಲ ಯಾವುದು ಕಡಿಮೆ ಅಂತ ಏನಿಲ್ಲ. ಪ್ರತಿಯೊಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ನ, ಟ್ರೀಟ್ಮೆಂಟ್ ಮೆಥಡಾಲಜೀಸ್ ನ ತುಂಬಾ ಮೇಧಾವಿಗಳು, ಅನುಭವಸ್ಥರು, ತುಂಬಾ ಪ್ಯಾಷನೇಟ್ ಇಂದ ತಮ್ಮ ಜೀವಮಾನವಿಡೀ ಅದನ್ನ ಕಲ್ತು ಅದನ್ನ ರೆಪ್ರೆಸೆಂಟ್ ಮಾಡಿರ್ತಾರೆ. ಅದು ಹೋಮಿಯೋಪತಿ ಇರ್ಬೋದು, ನಾವೇನ್ ಹನಿಮನ್ ಅವ್ರು ಏನ್ ಹೇಳ್ತೀವಿ ಅವ್ರು ಕಂಡುಹಿಡಿದ್ರ ಅಂತ ಹೇಳಿ, ಎಲೆಕ್ಟ್ರೋ ಹೋಮಿಯೋಪತಿ ಇರ್ಬೋದು, Accupressure, Acupuncture ಅಂಡ್ ಮರ್ಮ ಚಿಕಿತ್ಸೆ, ಆಯುರ್ವೇದ, ಇವೆಲ್ಲಾ ಥೆರಪಿಗಳು, ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಕೇಶನ್ಸ್ ನಾವೇನ್ ನೋಡ್ತೀವಿ ಎಲ್ಲವೂ ವರ್ಕ್ ಆಗ್ತವೆ. ಬಟ್ ಆಸ್ ಎ ಯೂಸರ್ ನಮಗ್ ಗೊತ್ತಿರ್ಬೇಕು ಯಾವ ಟೈಮಲ್ಲಿ ಯಾವ್ದನ್ನ ತಗೋಬೇಕು ಅಂತ. ಇಟ್ಸ್ ನಮ್ ನಮ್ ಇಂಟೆಲಿಜೆನ್ಸ್. ನಿಮ್ಗೆ ಇವತ್ತು ಏನಾಗಿದೆ, ಯಾವ ಚಿಕಿತ್ಸೆ ತಗೊಂಡ್ರೆ ನಿಮ್ಗೆ ಅದರಿಂದ ಬೆನಿಫಿಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಸುಮಾರು ಪೇಷಂಟ್ಸ್ ನಾವು ಓದಿರ್ತೀವಿ ಆ ಪೇಪರ್ ಅಲ್ಲಿ, ನ್ಯೂಸ್ ಅಲ್ಲಿ, ಎಲ್ಲೋ ಹೊಟ್ಟೆಯಲ್ಲೋ ಎಲ್ಲೋ ಗರ್ಭದಲ್ಲೋ ಒಂದ್ ಎರಡ್ ಕೆಜಿ ಗಡ್ಡೆ ಬೆಳ್ಕೊಂಡಿದೆ ಅಂತ. ಅದು practically it's very difficult to clear it out. ಅದನ್ನ ನಾವು ಬೇರೆ ರೀತಿ ಮೆಡಿಸಿನ್ ಉಪಯೋಗಿಸ್ಬಿಟ್ಟು ಕರಗಿಸೋದು ತುಂಬಾನೇ ಕಷ್ಟ. ಸೊ ಬೆಸ್ಟ್ ಆಪ್ಷನ್ ಏನಲ್ಲಿ, ಸರ್ಜರಿಗೆ ಹೋಗ್ಬೇಕು. So surgery is the best option ಆ ಆ ಟೈಮ್ ಅಲ್ಲಿ. ಅದೇ ತರ ಸುಮಾರು ಮೆಡಿಕೇಶನ್ಸ್ ತಮ್ಮದೇ ಆದ ಒಂದು ಪಾಸಿಟಿವ್ ಅಂಡ್ ನೆಗೆಟಿವ್ಸ್ ಇರ್ತವೆ. ಸೊ ನಾವು ಫಾರ್ ಎಕ್ಸಾಂಪಲ್ ಸುಮಾರು ಜನ ನನ್ನ ಹತ್ರ ಇಂಜುರೀಸ್ ಬರ್ತಾರೆ. ನಾವ್ ಹೇಳ್ತೀವಿ ನಾವು ನೋಡಲ್ಲ ಅಂತ. ಇವಾಗ ಯಾವ್ದೋ ಆಕ್ಸಿಡೆಂಟ್ ಆಯ್ತು, ಎಲ್ಲೋ ಬಿದ್ರು, ಏನೋ ಆಯ್ತು, ಏನೋ ಮೂಳೆ ಮುರಿತು, ಇನ್ನೊಂದ್ ಏನೋ ಆಯ್ತು. ಸೊ ಅದನ್ನ ನಾವು ಟ್ರೀಟ್ಮೆಂಟ್ ಮಾಡಕ್ ಆಗಲ್ಲ. ಅದಕ್ಕೆ ಬೆಸ್ಟ್ ಯಾವ್ದು ಅಂತಂದ್ರೆ ನೀವು ಫಿಸಿಯಾಲಜಿಕಲ್ ಟ್ರೀಟ್ಮೆಂಟ್ ತಗೋಬೇಕು. ಒಂದು ಕಟ್ ಹಾಕ್ಸ್ಕೊಳೋದು, ಇನ್ನೊಂದು ಸರ್ಜರಿ ಮಾಡಿಸ್ಕೊಳೋದು, ಇನ್ನೊಂದು ಏನೋ ಒಂದ್ ಮಾಡ್ಬೇಕು, ಒಂದು ಬ್ಯಾಂಡೇಜ್ ಹಾಕ್ಸ್ಕೊಳೋದು. ಸೊ ಪ್ರತಿ ಒಂದು ಆ ಇನ್ನೂರು ತರ ಮೆಡಿಕೇಶನ್ಸ್ ಇದ್ರೆ ನಾಲ್ಕ್ ಸಾವಿರ ತರ ಕಾಯಿಲೆಗಳಿದಾವೆ. ಸೊ ಇಲ್ಲಿ ನೀವೇನ್ ಕಲಿತೀರಾ ಅಂತಂದ್ರೆ ಈ ಕೋರ್ಸ್ ಅಲ್ಲಿ ನೀವು ಎನರ್ಜಿ ಲೆವೆಲ್ ನ ಲೆವೆಲ್ ಅಲ್ಲಿ ಬಾಡಿನ ಯಾವ ತರ ವಾಸಿ ಮಾಡ್ಬೋದು ಅಂತ ಕಲಿತೀರಾ. ಎನರ್ಜಿ ಲೆವೆಲ್, ನಿಮ್ ದೇಹನ ನಾವು ಮೂರ್ನಾಲ್ಕು ಡಿಫ್ರೆಂಟ್ ಲೇಯರ್ ಆಗಿ ಡಿವೈಡ್ ಮಾಡಿದಾಗ ಒಂದು ಫಿಸಿಕಲ್ ಲೆವೆಲ್, ಸ್ಟ್ರಕ್ಚರಲ್ ಲೆವೆಲ್ ಅಂತ ಕರಿತೀವಿ ನಾವು. ಎರಡನೇದು ಬ್ಲಡ್ ಲೆವೆಲ್. ಬ್ಲಡ್ ಅಂದ್ರೆ ಏನು? ಕೆಮಿಕಲ್, ಕೆಮಿಕಲ್ ಲೆವೆಲ್. ಅದ್ರ ಮೇಲೆ ಬರೋದು ಎನರ್ಜಿ ಲೆವೆಲ್. ಒಂದ್ ಸಿಂಪಲ್ ಎಕ್ಸಾಂಪಲ್ ಹೇಳೋದಾದ್ರೆ, ನೀವು ತುಂಬಾ ಬಿಸಿಲಲ್ಲಿ ಓಡಾಡೋದು, ತುಂಬಾ ಮಸಾಲೆ ತಿನ್ನೋದು, ತುಂಬಾ ಖಾರ ತಿನ್ನೋದು, ತುಂಬಾ ಹಸಿಮೆಣಸಿಕಾಯಿ ತಿನ್ನೋದು ಮಾಡಿದ್ರೆ ಫಸ್ಟ್ ಒಂದ್ ಎರಡು ವಾರದಲ್ಲಿ ಏನಾಗುತ್ತೆ ಅಂದ್ರೆ ಸ್ಟಮಕ್ ಹೀಟ್ ಜಾಸ್ತಿ ಆಗುತ್ತೆ. ಅದು ಎನರ್ಜಿ. ಸ್ಟಮಕ್ ಹೀಟ್ ಜಾಸ್ತಿ ಆಗೋದು ಎನರ್ಜಿ. ಅದು ಅದೇ ಎನರ್ಜಿನ ಹಂಗೆ ಬಿಟ್ರೆ ಆ ಹೀಟ್ ಎಕ್ಸೆಸ್ ಆಗಿ ಸ್ಟಮಕ್ ನ ಟ್ರಿಗರ್ ಮಾಡುತ್ತೆ. ಹೀಟ್ ಏನಂತ ಟ್ರಿಗರ್ ಮಾಡುತ್ತೆ? ಎಕ್ಸೆಸ್ ಹೈಡ್ರೋಕ್ಲೋರಿಕ್ ಆಸಿಡ್ ಸೆಕ್ರೇಟ್ ಆಗುತ್ತೆ, ಅದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಅದು ಕೆಮಿಕಲ್ ಲೆವೆಲ್. ಅದನ್ನ ಇನ್ನೂ ಹಾಗೆ ಟ್ರೀಟ್ಮೆಂಟ್ ಮಾಡದೆ ಹಾಗೆ ಬಿಟ್ರೆ ಏನಾಗುತ್ತೆ? ಏನಾಗ್ಬೋದು? ಅಲ್ಸರ್ಸ್ ಫಾರ್ಮೇಶನ್ ಆಗುತ್ತೆ. ಅದು ಫಿಸಿಕಲ್ ಲೆವೆಲ್. ಸೊ ಇವಾಗ ನಾವೇನ್ ಮಾಡ್ತೀವಿ, ಒಂದ್ ಸಿಂಪಲ್ ಆಗಿ ಇವಾಗ ನೂರಾರು ಜನ ನಮ್ ಸುತ್ತಮುತ್ತ, ಇನ್ಕ್ಲೂಡಿಂಗ್ ನಾವು ಕೆಲವೊಂದ್ಸರಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಂದ ಸಫರ್ ಆಗ್ತೀವಿ. ಇವಾಗ ನೀವು ಆಸ್ ಎ ಪೇಷಂಟ್ ಯಾವ ಟ್ರೀಟ್ಮೆಂಟ್ ನ ಸೆಲೆಕ್ಟ್ ಮಾಡ್ಕೋತೀವಿ? ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ, ಇಂಗ್ಲಿಷ್ ಮೆಡಿಸಿನ್ ಇದೆ, ಸುಮಾರು ಮೆಡಿಸಿನ್ಸ್ ಇದಾವೆ. ಸಿಂಪಲ್ ಗ್ಯಾಸ್ಟ್ರಿಕ್ ಫಾರ್ ಎಕ್ಸಾಂಪಲ್ ನೀವು ಇಂಗ್ಲಿಷ್ ಮೆಡಿಸಿನ್ ಚೂಸ್ ಮಾಡ್ಕೋತೀರಾ ಅನ್ಕೊಳ್ಳಿ. ಇಂಗ್ಲಿಷ್ ಮೆಡಿಸಿನ್ ಚೂಸ್ ಮಾಡ್ಕೋತೀರಾ, ನಿಮ್ಗೆ ಎಲ್ರಿಗೂ ಗೊತ್ತು, ನೀವೇ ಡಾಕ್ಟರ್. ಏನ್ ತಗೋತೀರಾ? ಪ್ಯಾನ್ ಡಿ ತಗೋತೀರಾ, ರೆಂಟ್ಯಾಕ್ ತಗೋತೀರಾ, ಸುಮಾರು ಕೆಲವೊಂದು ಮೆಡಿಸಿನ್ಸ್ ತಗೊಂಡ್ ನೋಡಿ, ಒಂದು ವಾರ, ಒಂದು ತಿಂಗಳು, ಮೂರ್ ತಿಂಗಳು, ಆರ್ ತಿಂಗಳು, ಒಂದು ವರ್ಷ ಯಾರಾದ್ರೂ ವಾಸಿ ಆಗಿದ್ರ? ಇಲ್ಲ. ಬಟ್ ಗ್ರೇಟ್ ರಿಲೀಫ್ ಸಿಗುತ್ತೆ ನಿಮಗೆ. ಗ್ರೇಟ್ ರಿಲೀಫ್ ಎಷ್ಟು ಬೇಗ ರಿಲೀಫ್ ಸಿಗುತ್ತಂದ್ರೆ, ಇನೋ ಹೇಳ್ತಾರಲ್ಲ, ಇನೋ ಕುಡೀರಿ ಆರ್ ಸೆಕೆಂಡ್ ಅಲ್ಲಿ ವರ್ಕ್ ಆಗುತ್ತೆ ಅಂತ. ಯಾಕೆಂದ್ರೆ ಅಲ್ಲಿ excess gastric secretion, gastric juice secretion ನ ಆ ಇನ್ನೊಂದು ಮೆಡಿಸಿನ್ ಕೊಟ್ಬಿಟ್ಟು ಆ ನ್ಯೂಟ್ರಲೈಸ್ ಮಾಡ್ತಾರೆ. ಇವತ್ತು ಎಕ್ಸಸ್ ಸೆಕ್ರೇಷನ್ ಆಯ್ತು, ಇನ್ನೊಂದು ಕೆಮಿಕಲ್ ಈ ಕೆಮಿಕಲ್ ನ್ಯೂಟ್ರಲೈಸ್ ಆಯ್ತು, ನಾಳೆ ಮತ್ತೆ ಸೆಕ್ರೇಷನ್ ಆಗುತ್ತೆ, ಇನ್ನೊಂದ್ ಕೊಡ್ತೀರಾ, ನಾಡಿದ್ದು ಇನ್ನೊಂದ್ ಸೆಕ್ರೇಷನ್ ಆಗುತ್ತೆ, ಇನ್ನೊಂದ್ ಕೊಡ್ತೀರಾ. ಸೊ ನೀವು ಗ್ಯಾಸ್ಟ್ರಿಕ್ ಗೆ ಅಂತೇಳಿ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ನ ಚೂಸ್ ಮಾಡ್ಕೋಬಾರ್ದು ಗ್ಯಾಸ್ಟ್ರಿಕ್ ಗೆ. ಯಾಕೆ ಹೇಳಿ? That is not the right method. Ayurvedic choose ಮಾಡ್ಕೋಬಹುದು. ಸೊ ಆಯುರ್ವೇದದಲ್ಲಿ ಏನ್ ಮಾಡ್ತಾರೆ? ಆಯುರ್ವೇದದಲ್ಲಿ ಕೆಲವೊಂದು ಕಷಾಯಗಳಿದೆ. ಫಾರ್ ಎಕ್ಸಾಂಪಲ್ ಮಾದಿಫಲ ರಸಾಯನ ಆಗಿರ್ಬೋದು, ಇಲ್ಲ ಅವಿಪತಿಕರ ಚೂರ್ಣ ಆಗಿರ್ಬೋದು, ಇಲ್ಲ ಅಭಯಾರಿಷ್ಟ ಆಗಿರ್ಬೋದು, ದ್ರಾಕ್ಷಾರಿಷ್ಟ ಆಗಿರ್ಬೋದು. ಸುಮಾರು ಮೆಡಿಸಿನ್ಸ್ ಅನ್ನ ನಾವು ನೋಡ್ತೀವಿ. ಅದನ್ನು ಆ ಸುಮಾರು ರಿಲೀಫ್ ಕೊಡುತ್ತೆ. ಕೆಲವೊಂದ್ಸತಿ ವಾಸಿ ಆಗ್ತೀರಾ, ಕೆಲವೊಂದ್ಸತಿ ಮತ್ತೆ ಹಂಗೆ ಹೋಗೋದು ಬರೋದ್ ಮಾಡ್ತಾರೆ. ಅದು okay okay fifty fifty. But ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ನಾವ್ ಎಷ್ಟು ಕಾನ್ಫಿಡೆಂಟ್ ಆಗಿ ನಮ್ ನಾನಲ್ಲ ನನ್ನ ಸ್ಟೂಡೆಂಟ್ಸ್ ಹೇಳ್ತಾರೆ ಅಂತಂದ್ರೆ, ಗ್ಯಾಸ್ಟ್ರಿಕಾ, ಎಸಿಡಿಟಿನ, ಸರಿ ಮಂತ್ ಎಂಡ್ ಯಾವ್ದಿರಲ್ಲ ಬಾ ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ, ಎರಡಿಲ್ಲ ಮೂರ್ ವಾರ, ಮ್ಯಾಕ್ಸಿಮಮ್ ನಾಲ್ಕು ವಾರ ಕಂಪ್ಲೀಟ್ ಕ್ಯೂರ್ ಆಗುತ್ತೆ. ಅದ್ ಹೇಗೆ ಅಂತಂದ್ರೆ, ಇಲ್ಲಿ ಟ್ರೀಟ್ಮೆಂಟ್ ಕೊಡೋದು ಸ್ಟ್ರಕ್ಚರಲ್ ಲೆವೆಲ್ ಇಲ್ಲ ಕೆಮಿಕಲ್ ಲೆವೆಲ್ ಅಲ್ಲ, ಎನರ್ಜಿ ಲೆವೆಲ್. ಗ್ಯಾಸ್ಟ್ರಿಕ್ ಆಗ್ತಿರೋದು ಯಾಕೆ ಅಂತಂದ್ರೆ ಸ್ಟಮಕ್ ಹೀಟ್ ಜಾಸ್ತಿ ಇದೆ. ನೋಡಿ, ಪೇಷಂಟ್ ಹೇಳ್ತಾರೆ ಯಾವಾಗ ಗ್ಯಾಸ್ಟ್ರಿಕ್ ಆಗತ್ತಪ್ಪ? ಟೀ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಖಾರ ತಿಂದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ? ಅಂದ್ರೆ ಮಸಾಲೆ ತಿಂದ್ರೆ ಗ್ಯಾಸ್ಟ್ರಿಕ್ ಆಗ್ತಿದೆ. ಇವೆಲ್ಲ ಹೀಟ್ ಕ್ರಿಯೇಟ್ ಮಾಡಂತ ವಸ್ತು. ನಿನ್ ಸ್ಟಮಕ್ ಅಲ್ಲಿ ಆಲ್ರೆಡಿ ಹೀಟ್ ಇದೆ, ನೀ ಇನ್ನೊಂದ್ ಸ್ವಲ್ಪ ಹೀಟ್ ಆಡ್ ಮಾಡಿದಾಗ ಆ ಸ್ಟಮಕ್ ಹೀಟ್ ಜಾಸ್ತಿ ಆಗಿ ನಿಮ್ಗೆ ಆ ಗ್ಯಾಸ್ಟ್ರಿಕ್ ಕ್ರಿಯೇಟ್ ಆಗುತ್ತೆ.